ಓಂ ಶಾಂತಿ. ನಿಮ್ಗೆ ನಿಮ್ಮನ್ನ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೆ ಒಳ್ಳೆಯದಾಗಲಿ. ಇವರೇ ಸಪ್ತಚಕ್ರಗಳು ಅಥವಾ ಕುಂಡಲಿನಿ ಸಾಧನೆ. ಸಪ್ತಚಕ್ರಗಳು ಅಥವಾ ಕುಂಡಲಿನಿ ಸಾಧನೆ, ಯೋಗ ಸಾಧನೆ. ಇದರಲ್ಲಿ ಈಗಾಗಲೇ ಹೆಡ್ಲೈನ್ಸ್ ಅಂದರೆ ಓನ್ಲಿ ಟ್ರೈಲರ್ ಥರ, ಬರೀ ಹೆಡ್ಲೈನ್ಸ್ ಮಾತ್ರ. ಮೂಲಾಧಾರ ಚಕ್ರ ಒಂದನೇದು, ಅದರ ಬಗ್ಗೆ ಹೇಳಲಾಗಿದೆ. ಹಾಗೆ ಸ್ವಾಧಿಷ್ಠಾನ ಚಕ್ರ ಎರಡನೇದು, ಹಾಗೆ ಮೂರನೇ ಚಕ್ರ ಮಣಿಪುರ ಚಕ್ರ, ನಾಲ್ಕನೇ ಚಕ್ರ ಅನಾಹತ ಚಕ್ರ, ಹಾಗೆ ವಿಶುದ್ಧಿ ಚಕ್ರ ಐದನೇದು. ಇಷ್ಟನ್ನು ಈಗಾಗಲೇ ಹೆಡ್ಲೈನ್ಸು ಹೇಳಲಾಗಿದೆ. ಆದರೆ ಈಗ ಆರನೇ ಚಕ್ರ ಆಜ್ಞಾ ಚಕ್ರ. ಆಜ್ಞಾ ಚಕ್ರ ಆಜ್ಞಾ ಚಕ್ರ ಅಂದರೆ ಸಾಮಾನ್ಯವಾಗಿ ಆರನೇ ಚಕ್ರ ಬರುತ್ತೆ ನಮ್ಮ ಶರೀರದ ಸಪ್ತ ಚಕ್ರಗಳಲ್ಲಿ ಅಥವಾ ಕುಂಡಲಿನಿ ಯೋಗ ಸಾಧನೆಯಲ್ಲಿ. ಆರನೇ ಚಕ್ರ ತ್ರಿನೇತ್ರ. ಈ ತ್ರಿನೇತ್ರ ಇರುತ್ತಲ್ಲ, ತ್ರಿನೇತ್ರ ಬರುತ್ತೆ. ತ್ರಿನೇತ್ರ ಅಂದರೆ ಶಿವನಿಗೆ ಇರುತ್ತೆ ಹಿಂದೂ ಧರ್ಮದಲ್ಲಿ. ಶಿವನಿಗೆ, ಜಗನ್ಮಾತೆ ಪಾರ್ವತಿ, ಶಿವ ಪಾರ್ವತಿಗೆ ಆ ತ್ರಿನೇತ್ರ ಇರುತ್ತೆ ಅಂತ ನಂಬ್ತೀವಿ. ತ್ರಿನೇತ್ರ ಅಂದರೆ ಕಣ್ಣು ಬಿಟ್ಕೊಂಡು ನೋಡೋದಲ್ಲ, ಈ ಥರ ಕಣ್ಣಿರುತ್ತೆ, ಈ ಥರ ಬಿಟ್ಕೊಂಡು ನೋಡುತ್ತೆ ಅಂತಲ್ಲ. ಈ ಎರಡು ಕಣ್ಣಿದೆಯಲ್ಲ, ಆ ಥರ ಕಣ್ಣು ಅಂತ ತಿಳ್ಕೊಬಾರ್ದು. ಈ ಎರಡು ಕಣ್ಣು ನಮಗೆ ಭೌತಿಕ. ಭೌತಿಕ ಅಂದರೆ ಈ ಪ್ರಕೃತಿ ದತ್ತವಾಗಿ ಇವೆರಡು ಕಣ್ಣು ಇರುತ್ತೆ. ಇದನ್ನು ಭೌತಿಕ ಕಣ್ಣುಗಳು, ಅಕ್ಷಿಗಳು ಅಂತ ನಾವು ಕರಿತೀವಿ, ನೇತ್ರಗಳು ಅಂತ. ಆದರೆ ಮೂರನೇ ಕಣ್ಣು ಅಂದರೆ ದಿವ್ಯ ದೃಷ್ಟಿ. ದಿವ್ಯ ಅಂದರೆ ನಾವು ಆಲೋಚನೆ ಮಾಡಿ ಕೂಡೋದು, ಕಳೆಯೋದು, ಬಾಗ್ಸೋದು, ಲೆಕ್ಕಾಚಾರ ಮಾಡಿ ಯಾವುದೋ ಒಂದು ವಿಚಾರವನ್ನು ಒಂದು ಹಂತಕ್ಕೆ ಬಂದು ನಿಲ್ತಕ್ಕಂಥದ್ದು, ಒಂದು ತೀರ್ಮಾನ ತಗೊಳ್ತಕ್ಕಂಥದ್ದು, ಇದನ್ನು ದಿವ್ಯ ದೃಷ್ಟಿ ಅಂತೀವಿ. ಅಥವಾ ಯಾರಾದರೂ ನಮ್ಮ ಹತ್ರ ಕಷ್ಟ ಹೇಳ್ಕೊಂಡು ಬಂದರೆ, ಏನಾದರೂ ಕಷ್ಟ ಹೇಳ್ಕೊಂಡು ಬಂದರೆ, ಏನಾದರೂ ಸಮಸ್ಯೆ ಹೇಳ್ಕೊಂಡು ಬಂದರೆ, ಅಥವಾ ಏನಾದರೂ ಸಲಹೆ ಕೇಳೋಕ್ಕೆ ಬಂದರೆ, ನಾವು ಕಣ್ಮುಚ್ಚಿ ಒಂದು ಆಲೋಚನೆ ಮಾಡ್ತೀವಿ. ಅವ್ರು ಹೇಳಿದ್ದನ್ನು ನಾವು ತಿಳ್ಕೊಂಡು ಆಮೇಲೆ ಅವ್ರಿಗೆ ಏನು ಉತ್ತರ ಕೊಡಬೇಕು, ಏನು ಪರಿಹಾರ ಕೊಡಬೇಕು, ಏನು ಸಲಹೆ ಕೊಡಬೇಕು, ಏನು ಮಾರ್ಗದರ್ಶನ, ಏನು ನಿರ್ದೇಶನ, ಅದನ್ನೆಲ್ಲ ನಾವು ಆಲೋಚನೆ ಮಾಡಿ ಕಣ್ಮುಚ್ಚಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಹಿಂದಿಂದು, ಈಗಿಂದು, ಮುಂದಿಂದು ಎಲ್ಲ ಆಲೋಚನೆ ಮಾಡಿ, ಮುಂದಾಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಒಂದಷ್ಟು ವಿವರಣೆಯನ್ನು ಕೊಡ್ತೀವಿ ಯಾರಿಗಾದರೂ. ಸಾಮಾನ್ಯವಾಗಿ ದೊಡ್ಡವರು ತಿಳಿದಂಥವ್ರು ಇದೇ ಕೆಲಸ ಮಾಡ್ತಾರೆ. ಈಗ ಈ ತ್ರಿನೇತ್ರ ಅಂದರೆ ಅಂತರ್ಚಕ್ಷು. ಅಂತರ್ಚಕ್ಷು ಅಂದರೆ ನಮ್ಮ ಅಂತರ್ ಇಂದ್ರಿಯ. ಅಂತರ್ ಇಂದ್ರಿಯ ಅಂದರೆ ಒಳಗಡೆ ಇರ್ತಕ್ಕಂಥ ಒಂದು ಇಂದ್ರಿಯ. ಈ ಕಣ್ಣು, ಈ ನಾಲ್ಗೆ, ಮೂಗು, ಕಿವಿ ಇವೆಲ್ಲ ನೋಡೋಕ್ಕೆ ಈಚೆನೇ ಕಾಣಿಸ್ತವೆ ನೋಡಿ. ಈ ಕಣ್ಣೆಲ್ಲ ಈಚೆನೇ ಇದೆ. ನಿಜ ಹೇಳ್ಬೇಕಂದ್ರೆ ಎಲ್ಲ ಅಂತರ್ಗತವಾಗಿ ಕ್ರಿಯಾಶೀಲವಾಗಿರ್ತವೆ. ಒಳಗಡೆ ಒಳಗಡೆ ಎಲ್ಲವೂ ನಡೀತಾ ಇರುತ್ತೆ ತನ್ನದೇ ಆದ ಕ್ರಿಯೆಗಳು ಈ ಮೆದುಳಲ್ಲಿ. Right brain, left brain, middle brain, back memory ಇದೆಲ್ಲ ಇರುತ್ತೆ. ಎಲ್ಲವೂ ನಮ್ಮ ಅಂತರ್ಗತ ಇಂದ್ರಿಯಗಳ ಮುಖಾಂತರ ಕ್ರಿಯಾಶೀಲವಾಗಿರ್ತವೆ. ನಮ್ಮ ಬೆನ್ನುಮೂಳೆ ಮಧ್ಯದಲ್ಲಿ ಇಡಾ ಪಿಂಗಳ ಸುಷುಮ್ನ ನಾಡಿಗಳಿರುತ್ತೆ. ನಮ್ಮ right brain, left brain, middle brain, back brain ಏನಿದೆ, ಫ್ರಂಟು ಬ್ಯಾಕು ಟೋಟಲಾಗಿ 5 ಪಾರ್ಟ್ ಇರುತ್ತೆ. ಆಮೇಲೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಣ್ಣ ಪುಟ್ಟ ನೂರಾರು ಸಾವಿರಾರು ಲಕ್ಷಗಟ್ಟಲೆ ಪಾರ್ಟ್ಗಳಿದ್ದಾವೆ ಬಿಡ್ರಿ ನಮ್ಮ ಬ್ರೈನಲ್ಲಿ. ಡಿವಿಷನ್ಸ್, ವಿಂಗ್ಸ್ ಅಂತ, ಸೆಕ್ಷನ್ಸ್, ವಿಭಾಗಗಳು, ಕನ್ನಡದಲ್ಲಿ ವಿಭಾಗಗಳು ಅಂತ. ಒಂದೊಂದು ವಿಭಾಗದಲ್ಲೂ ಒಂದೊಂದು ಡಿಪಾರ್ಟ್ಮೆಂಟು, ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ಅಲ್ಲಲ್ಲಿ ಅವರವರು ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ. ಇವತ್ತಿಗೂ ವಿಜ್ಞಾನಿಗಳು ಅಮ್ಮಮ್ಮ ಅಂದ್ರೆ ಒಂದು 8,000 ಡಿವಿಷನ್ಸ್ ವಿಭಾಗಗಳನ್ನು ಪತ್ತೆ ಮಾಡಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಥಿಯರಿ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಒಂದು ಮೆಮೊರಿ ಚಿಪ್ಪು ರೆಡಿ ಮಾಡಿ ಮನುಷ್ಯ ಏನು ಆಲೋಚನೆ ಮಾಡ್ತಾನೆ ಭೂತ ಭವಿಷ್ಯತ್ ವರ್ತಮಾನದಲ್ಲಿ, ಅವುಗಳ ಅನುಭವಗಳು, ಮನುಷ್ಯನ ಅನುಭವಗಳು, ಅದೇ ರೀತಿ ಮೆಮೊರಿ ಚಿಪ್ಪು, ಒಂದು ಮೆಮೊರಿ ಚಿಪ್ಪು, ಮೆಮೊರಿ ಕಾರ್ಡ್ ಇರುತ್ತಲ್ಲ ನಮ್ಮಲ್ಲಿ, ಜ್ಞಾಪಕ ಸ್ಮರಣ ಶಕ್ತಿ, ಅದನ್ನು ಕೃತಕವಾಗಿ, ಆರ್ಟಿಫಿಷಿಯಲ್, ಕೃತಕವಾಗಿ ವೈಜ್ಞಾನಿಕವಾಗಿ ತಯಾರು ಮಾಡಿ ರೋಬೋಗಳಿಗೆ ಹಾಕಿ, ರೋಬೋಗಳು, ರೋಬೋ ಮಿಷಿನ್, ಯಂತ್ರಮಾನವ, ಅದಕ್ಕೆ ಹಾಕಿ ಒಂದಷ್ಟು ಹೋಟೆಲ್ಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋಕ್ಕೆ, ಮನೆಗಳಲ್ಲಿ ಕೆಲಸ ಮಾಡೋಕ್ಕೆ ಈ ಜಪಾನ್ ದೇಶ, ಹಾಗೆ ಮುಂದುವರೆದ ಕೆಲವೊಂದು ರಷ್ಯಾ, ಜರ್ಮನ್, ಅಮೇರಿಕಾ ಇತ್ಯಾದಿ ಇತ್ಯಾದಿ ಮುಂದುವರೆದ ಆಸ್ಟ್ರೇಲಿಯಾ, ಸಿಂಗಪೂರ್ ಇತ್ಯಾದಿ, ಬ್ಯಾಂಕಾಕ್, ಮಲೇಷ್ಯಾ ಇತ್ಯಾದಿ ಮುಂದುವರೆದ ದೇಶಗಳಲ್ಲಿ ಹೋಟೆಲ್ಗಳಲ್ಲಿ, ಮನೆಗಳಲ್ಲಿ, ಆಫೀಸ್ಗಳಲ್ಲಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಯಾರಿಗೆ? ರೋಬೋಗಳಿಗೆ.
ಇನ್ನು ಸಿನಿಮಾಗಳಲ್ಲಿ ಯದ್ವಾ ತದ್ವಾ ಓವರಾಗಿ ಬಿಲ್ಡಪ್ ಆಗಿ ತೋರಿಸ್ತಾರೆ. ಅಷ್ಟೊಂದು ಇಂಪ್ರೂವ್ ಆಗಿಲ್ಲ ಟೆಕ್ನಾಲಜಿ. ನೀವು ಸಿನಿಮಾಗಳಲ್ಲಿ ನೋಡ್ತಿರಲ್ಲ ಗ್ರಾಫಿಕ್ಗಳು ಏನೇನೋ ಇರ್ತದೆ, ಮೊಬೈಲ್ಗಳಿರ್ಬೋದು, ಕಾರುಗಳು, ಸ್ಯಾಟಲೈಟ್ಗಳು, ಪ್ಲೇನುಗಳು, ಸ್ಪೇಸ್ ಶಿಪ್ಗಳು ಸಿನಿಮಾಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿಬಿಟ್ಟಿದೆ ಅನ್ನೋ ಥರ ತೋರಿಸ್ತಾರೆ. ಇನ್ನು ಕೆಲವರು ಬರೀ ದುಡ್ಡು ಮಾಡೋಕ್ಕೋಸ್ಕರ ಈ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೋಸ್ಕರ ಇಲ್ಲದೇ ಇರೋದೆಲ್ಲ ಅವರೇ ಗ್ರಾಫಿಕ್ ಮಾಡಿ, ಇಲ್ಲದೇ ಇರೋದೆಲ್ಲ ಕಾರುಗಳು, ಇಲ್ಲದೇ ಇರೋದೆಲ್ಲ ಟೂ ವೀಲರ್ಗಳು, ಇಲ್ಲದೇ ಇರೋದೆಲ್ಲ ಹೆಲಿಕಾಪ್ಟರ್, ಪ್ಲೇನು, ಸ್ಪೇಸ್ ಶಿಪ್ಗಳು ಅವಿಲ್ಲವೇ ಇಲ್ಲ. ಇಲ್ಲದೇ ಆದರೂ ಕೂಡ ಇವರು ಗ್ರಾಫಿಕಲ್ಲಿ ತಯಾರು ಮಾಡ್ತಾರೆ ಕಂಪ್ಯೂಟ್ರಲ್ಲಿ. ಇವರೇ ತಯಾರು ಮಾಡಿಬಿಟ್ಟು ಕಂಪ್ಯೂಟ್ರಲ್ಲಿ ಗ್ರಾಫಿಕ್ ವೆಹಿಕಲ್ಗಳನ್ನ, ಸ್ಪೇಸ್ ಶಿಪ್ನ, ಕಾರುಗಳನ್ನ ತೋರಿಸ್ಬಿಡ್ತಾರೆ. ಇಲ್ಲಿ ಕೂತ್ಕೊಂಡು ನೋಡೋ ಕೆಲವರು ಮಹಾನ್ ಭಾವರುಗಳು ಲೈಕ್ ಹಾಕಿದ್ದೇ ಹಾಕಿದ್ದು, ಹಾ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಟ್ಯಾಕ್ಟ್ರಿ ಇರ್ಬೋದು, ಭತ್ತ, ರಾಗಿ, ಗಿಡಗಳು ಕಟ್ ಮಾಡೋದು ರೈತರು, ಮಿಷಿನ್ಗಳು, ಕೆಲವೆಲ್ಲ ಯಂತ್ರಗಳು, ಅದರಲ್ಲಿ ಎಷ್ಟೋ 90% ಫೇಕು, ಸುಳ್ಳು. 90% ಆ ಥರ ಯಂತ್ರಗಳೇ ಇಲ್ಲ. 10% ಮಾತ್ರ ಟೆಕ್ನಾಲಜಿ ಇಂಪ್ರೂವ್ ಇದೆ, ಅದು ಒರ್ಜಿನಲ್ ಇರುತ್ತೆ. ಅಲ್ಲಿ ಕರೆಕ್ಟಾಗಿ ಯಾರು ಗಮನಿಸ್ತಾರೆ ಅವ್ರಿಗೆ ಗೊತ್ತಾಗುತ್ತೆ. ಅದೇ ದಿವ್ಯದೃಷ್ಟಿ. ನಮ್ಮ ದಿವ್ಯದೃಷ್ಟಿಯಿಂದ ಯಾರು ನೋಡ್ತಾರೆ ಇದು ಸುಳ್ಳ, ನಿಜಾನ, ಸತ್ಯನ, ಈ ವೆಹಿಕಲ್ ಹೊಲಗಳಲ್ಲಿ, ಗದ್ದೆಗಳಲ್ಲಿ, ತೋಟಗಳಲ್ಲಿ ಹಣ್ಣು ಹಂಪ್ಲ ಕೀಳೋಕ್ಕೆ, ಭತ್ತ ಇವೆಲ್ಲ ಕಟ್ ಮಾಡೋಕ್ಕೆ, ಗಿಡಗಳು ಕಟ್ ಮಾಡೋಕ್ಕೆ, ಕಳೆ ತೆಗಲಿಕ್ಕೆ ಕೆಲವೆಲ್ಲ ಯಂತ್ರಗಳು ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಅಂತ ಇಂಥ ಕಡೆ ಸುಳ್ಳು, ಫೇಕು ಗ್ರಾಫಿಕ್ ಮಾಡಿಬಿಟ್ಟು ಇವ್ರು ಹಾಕ್ಬಿಟ್ಟಿರ್ತಾರೆ ವೀಡಿಯೋಗಳು ಮಾಡಿ. ಏತಕ್ಕೆ? ದುಡ್ಡು ಮಾಡೋಕ್ಕೆ. ಹೆಚ್ಚಾಗಿ ವೀಡಿಯೋಗಳು ಓಡಿದ್ರೆ, ವ್ಯೂಸು ಓಡಿದ್ರೆ ಟೈಮಿಂಗ್ ಅವ್ರಿಗೆ ಸಿಗುತ್ತೆ. ಯೂಟ್ಯೂಬ್ನಿಂದ ಅವ್ರ ದುಡ್ಡು ಬರುತ್ತೆ, ಫೇಸ್ಬುಕ್ಕಿಂದ ದುಡ್ಡು ಬರುತ್ತೆ, ಇನ್ಸ್ಟಾಗ್ರಾಮಿಂದ ದುಡ್ಡು ಬರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಕೆಲವರು ಅದೇ ಕೆಲಸಗ ಗ್ರಾಫಿಕ್, ಆನಿಮೇಷನ್ ಗ್ರಾಫಿಕ್ ಕಾರ್ಟೂನುಗಳು ಮಾಡಿಬಿಟ್ಟು, ವೀಡಿಯೋಗಳು ಮಾಡಿಬಿಟ್ಟು, ಪ್ರೋಗ್ರಾಮ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಡ್ತಾರೆ. ಇವ್ರು ಕೂತ್ಕೊಂಡು ನೋಡ್ತಾರೆ ಮಹಾನ್ ಭಾವರು, ಎಲ್ಲ ನಿಜಾನೇ ಸತ್ಯನೇ ಅನ್ಕೊಬಿಡ್ತಾರೆ. ಓ ಎಷ್ಟು ಚೆನ್ನಾಗಿದೆ ಕಾರು, ಸಮುದ್ರದಲ್ಲೂ ಇಳಿಯುತ್ತೆ, ಸಮುದ್ರದ ನೀರಿನ ಒಳಗಡೆನೂ ಹೋಗುತ್ತೆ, ಈಚೆನೂ ಹೋಗುತ್ತೆ, ಮೇಲೇನೂ ಹೋಗುತ್ತೆ, ಆಹಾ ಎಷ್ಟು ಚೆನ್ನಾಗಿ ನೋಡೋಕ್ಕೆ, ಅದ್ರ ಡೋರ್ ನೋಡಿ ಹೆಂಗೆ ತೆಗೆಯುತ್ತೆ, ಅಬ್ಬಬ್ಬ. ಇದ್ದಕ್ಕಿದ್ದಂಗೆ ಆ ಕಾರು ಹೆಲಿಕಾಪ್ಟರ್ ಆಗಿಬಿಡುತ್ತೆ, ಹೆಲಿಕಾಪ್ಟರ್ ಆಮೇಲೆ ಇದ್ದಕ್ಕಿದ್ದಂಗೆ ಶಿಪ್ ಆಗಿಬಿಡುತ್ತೆ, ಬೋಟು ಇದ್ದಕ್ಕಿದ್ದಂಗೆ ಟೂ ವೀಲರ್ ಆಗಿಬಿಡುತ್ತೆ. ಆ ಥರ ಎಲ್ಲ ವೆಹಿಕಲ್ಗಳು ತಯಾರು ಮಾಡಿ ಇವ್ರು ಬಿಟ್ಬಿಡ್ತಾರೆ. ಇದರಲ್ಲಿ ಯಾವುದು ಗುರುತಿಸ್ಬೇಕು, ಇದರಲ್ಲಿ ಸುಳ್ಳು ಯಾವುದು ನಿಜ ಯಾವುದು ಅವ್ರಿಗೆ ಗೊತ್ತಾಗಲ್ಲ. ಕಾರಣ ಏನು? ಈ ಮೂರನೇ ಕಣ್ಣಿದೆಯಲ್ಲ, ಆ ದಿವ್ಯ ದೃಷ್ಟಿ ಅವ್ರಿಗಿರೋದಿಲ್ಲ. ಅವ್ರು ಏನಿದ್ರು ಬರೀ ನೋಡ್ತಾರೆ ನೋಡ್ತಾರೆ ಎರಡು ಕಣ್ಣಲ್ಲಿ, ಈ ಕಣ್ಣುಗಳಲ್ಲಿ ನೋಡಿ ನೋಡಿ ಖುಷಿ ಪಟ್ಕೊಳ್ತಾರೆ. ಒಂದು ಲೈಕ್ ಹಾಕ್ತಾರೆ, ಕಾಮೆಂಟ್ ಬರೀತಾರೆ, ಸೂಪರ್ ಸೂಪರ್ ಅಂತ. ಅದೇ ದಿವ್ಯ ದೃಷ್ಟಿಯಿಂದ ನೋಡಿದ್ರೆ ಯಾವುದು ಸುಳ್ಳು, ಯಾವುದು ಒರಿಜಿನಲ್ಲು ಇದೆಲ್ಲ ಗೊತ್ತಾಗುತ್ತೆ ಅಲ್ವಾ? ಇನ್ನೂ ಕೆಲವರು ಈ ಮದುವೆಗಳು ಮಾಡ್ಕೊಳ್ತಾರೆ.
ಮದುವೆಗಳು, ಯಾರೋ ಹುಡುಗಿನ ಯಾರೋ ನೋಡ್ತಾರೆ, ಬರೀ ಒಂದು ಸಾರಿ ನೋಡೇ ಪ್ಲಾಟ್ ಆಗಿಬಿಡ್ತಾರೆ ಹುಡುಗ, ಮದುವೆ ಮಾಡ್ಕೊಬಿಡ್ತಾರೆ. ಆಟೋಮೆಟಿಕ್ಕಾಗಿ 3 ತಿಂಗಳಿಗೆ, ಇಲ್ಲ 15 ದಿನಕ್ಕೆ, ಇಲ್ಲ ತಿಂಗಳಿಗೆ, ಹೆಣ್ಣನ್ನು ನೋಡಿದ್ದು 15 ದಿನಕ್ಕೆ, ಹೆಣ್ಣನ್ನು ನೋಡಿದ್ದು 1 ತಿಂಗಳಿಗೆ, ಹೆಣ್ಣನ್ನು ನೋಡಿದ್ದು 3 ತಿಂಗಳಿಗೆ ಮದುವೆ ಮಾಡ್ಕೊಬಿಡ್ತಾರೆ. ಅದೇ ರೀತಿ ಹುಡುಗಿರು ಏನು ಕಮ್ಮಿನ, ಯಾರೋ ಹುಡುಗರು ನೋಡ್ತಾರೆ, ಅವನೇನೋ ಕೆಲಸದಾಗಿರ್ತಾನೆ, ದುಡ್ಡು ಮಾಡ್ತಿರ್ತಾನೆ, ನೋಡಿದ ತಕ್ಷಣವೇ ಮದುವೆ ಮಾಡ್ಕೊಬಿಡ್ತಾರೆ 1 ತಿಂಗಳು, 2 ತಿಂಗಳು, 3 ತಿಂಗಳೊಳಗೆ, ಅರ್ಜೆಂಟ್ ಅರ್ಜೆಂಟ್. ಆಮೇಲೆ ಗೊತ್ತಾಗುತ್ತೆ, ಒಂದು 6 ತಿಂಗಳು ಚೆನ್ನಾಗೇ ನಡೀತಿಲ್ಲ, ಆಮೇಲೆ ಶುರುವಾಗುತ್ತೆ, ಆಮೇಲೆ ಡ್ರೈವರ್ಸು ಎಲ್ಲ ಬಿಟ್ಬಿಡೋದು ಅಷ್ಟೇ. ಇನ್ನೂ ಕೆಲವರು ಇದ್ದಾರೆ, ಮದುವೆ ಮಾಡಿಕೊಂಡು ಫಸ್ಟ್ ನೈಟೇ ಎಸ್ಕೆಪ್ ಹೆಣ್ಣು, ಇಲ್ಲ ಹೆಂಡ್ತಿ ಹೆಣ್ಮಗಳು ಓಡಾಗ್ತಾಳೆ, ಫಸ್ಟ್ ನೈಟ್ಗೆ ಇರಲ್ಲ ಹುಡುಗಿ, ತಾಲಿ ಗೀಲಿ ಎಲ್ಲ ಕಟ್ಬಿಟ್ಟಿರ್ತಾರೆ. ಅಂಥ ಕೇಸ್ಗಳು ಬೇಜಾನಿರ್ತವೆ. ಇನ್ನೂ ಕೆಲವು ಇರ್ತವೆ, ಎಲ್ಲ ಅರೇಂಜ್ ಆಗುತ್ತೆ ಚೌಲ್ಟ್ರಿನಲ್ಲಿ, ಇನ್ನೇನು ತಾಲಿ ಕಟ್ಬೇಕು ಅವಾಗ ಎಸ್ಕೇಪ್ ಆಗಿರ್ತಾಳೆ ಹುಡುಗಿ. ಅದು ಯಾಕೆ ಹಿಂಗೆ ಮಾಡ್ತಾರೋ ನನಗೆ ಅರ್ಥ ಆಗಿಲ್ಲ. ಪಾಪ ಅಪ್ಪ ಅಮ್ಮ ಅಲ್ಲೆಲ್ಲ ಅಷ್ಟು ಖರ್ಚು ಮಾಡಿ, ಯಾರ್ಯಾರೋ ನೆಂಟ್ರಿಷ್ಟು ಫ್ರೆಂಡ್ಗಳೆಲ್ಲ ಅವ್ರು ಮೇಕಪ್ ಮಾಡಿಕೊಂಡು ಡೆಕೋರೇಟ್ ಮಾಡಿಕೊಂಡು ಆ ಮದುವೆಗೆ ಹಾಜರಾಗಿರ್ತಾರೆ. ನಾಪತ್ತೆ ಇವರು. ಯಾಕೆ? ದಿವ್ಯದೃಷ್ಟಿ ಇಲ್ಲ, ದಿವ್ಯದೃಷ್ಟಿ ಇಲ್ಲ, ಆಲೋಚನೆ ಮಾಡಲಿಲ್ಲ, ಸರಿಯಾಗಿ ಹೆಣ್ಣು ಬಗ್ಗೆ ತಿಳ್ಕೊಳ್ಳಿಲ್ಲ, ಗಂಡು ಬಗ್ಗೆ ತಿಳ್ಕೊಳ್ಳಿಲ್ಲ, ಅವ್ರ ಇಷ್ಟಗಳೇನು, ಇಷ್ಟ ಇದೆಯಾ ಇಲ್ವಾ ಮದುವೆ ಮಾಡ್ಕೊಳ್ಳೋಕ್ಕೆ, ಇದೆಲ್ಲ ದೊಡ್ಡವ್ರು ಕೇಳ್ಬೇಕು ಫಸ್ಟೇ ಕರೆಕ್ಟಾಗಿ. ಇನ್ನೂ ಕೆಲವ್ರು ಗೊತ್ತಿದ್ದು ಅವ್ರ ಮೇಲೆ ಒತ್ತಡ ಹಾಕಿ ಏನೇನೋ ಹೇಳಿಬಿಟ್ಟು ತಂದು ಕೂರಿಸ್ಬಿಟ್ಟಿರ್ತಾರೆ, ಅವರು ಎಸ್ಕೇಪ್ ಆಗ್ತಾರೆ. ಇದು ಕತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ತಂದೆ ತಾಯಿ ಮನಸ್ಸನ್ನು ನೋಯಿಸ್ಬಾರ್ದು. ಮೊದಲೇ ಹೇಳಿ, ಪಾಪ ಅವರು ಮದುವೆ ಮಾಡಬೇಕಂದ್ರೆ ತಮಾಷೆನ ಸಾಲ ಹೊಲ ಮಾಡ್ತಾರೆ, ಇಲ್ಲ ಮನೆಯನೋ ಹೊಲನೋ ಗದ್ದೆನೋ ಅಡ ಇಡ್ತಾರೆ, ಇಲ್ಲ ಸಾಲ ಮಾಡಿ ಪಾಪ ದೊಡ್ಡವರು ಮದುವೆ ಮಾಡಬೇಕಂತ ಆ ಚೌಲ್ಟ್ರಿಗೆ ಎಲ್ಲ ಖರ್ಚು ಮಾಡಿ ಇನ್ನೂ ಒಡವೆಗಳು ಬಟ್ಟೆಗಳು ಅರೇಂಜ್ ಮಾಡಿ ಎಷ್ಟೆಲ್ಲ ದುಡ್ಡು ವೇಸ್ಟ್ ಆಗಿರ್ತದೆ, ಅದೆಲ್ಲ ಯಾರು ಕೊಡ್ತಾರೆ ಪಾಪ. ಅದರಲ್ಲೂ ದುಡ್ಡು ಆದರೆ ಹೋಗಲಿ, ಸಾಲಗಾರ ಆದರೆ ಆಗಲಿ, ಎಷ್ಟೋ ಜನ ಬಂದಿರ್ತಾರಲ್ಲ ಪಾಪ ರಿಲೇಟಿವ್, ಅವ್ರ ಮುಂದೆ ಅವಮಾನ ಮಾಡಿದ್ರಂಗೆ ತಪ್ಪಲ್ವ? ಮೊದಲೇ ಹೇಳಬೇಕಾಗಲ್ಲ ಅಂತ. ವ್ಯವಸ್ಥೆ ಮಾಡಿ. ನಿಮ್ಮ ಸಮಸ್ಯೆ ಇದ್ದರೆ ಮೊದಲೇ ಹೇಳಿ, ಅವ್ರು ಒಪ್ಕೊಳ್ಳಿಲ್ವಾ ನೀವು ಮೊದಲೇ ಎಸ್ಕೇಪ್ ಆಗಿ, ಬೇಡ ಅನ್ನಲ್ಲ. ಅದಕ್ಕೂ ಓಕೆನಾ, ಎಸ್ಕೇಪ್ ಆಗಿ ಮೊದಲೇ. ಅದೇ ಚೌಲ್ಟ್ರಿಗೆ ಬಂದೇ ಎಸ್ಕೇಪ್ ಆಗಬೇಕಾ? ತಾಳಿ ಕಟ್ಟೋ ಟೈಮ್ಗೆ ಎಸ್ಕೇಪ್ ಆಗಬೇಕಾ? ಏನು ನ್ಯಾಯ ಇದು? ತಪ್ಪಲ್ವಾ? ಪ್ರೀತಿ ಮಾಡಬಾರ್ದು, ಮಾಡಿದ್ರೆ ಯಾರಿಗೂ ಹೆದರಬಾರ್ದು ಅಂತಾರೆ. ರವಿಚಂದ್ರನ್, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವ್ರದ್ದು ಸಿನಿಮಾ ಇದು. ಆ ಹಾಡುಗಳೆಲ್ಲ ಕೇಳ್ತೀರಾ, ಈ ರೀತಿ ಆಗ್ಬಿಡ್ತೀರ. ಧೈರ್ಯ ನೋಡಿದ್ರೆ ಪುಕ್ಕಲು ಪುಕ್ಕಲು ಹೊಯ್ಕೊಂತದೆ ಧೈರ್ಯ ನಿಮಗೆ, ಅದು ಯಾಕೋ ಅರ್ಥ ಆಗಿಲ್ಲ. ಇರಲಿ ಬಿಡಿ, ನಿಮ್ಮಿಷ್ಟ. ಓಕೆ, ನಾನು ಹೇಳಿದ್ದೇನೆಂದರೆ ನೀವು ತೊಂದರೆ ತಗೋಬೇಡಿ, ಅವ್ರಿಗೂ ತೊಂದರೆ ಮಾಡಬೇಡಿ ಅಂತ ಹೇಳೋದಷ್ಟೆ.
ಓಕೆನಾ? ಒಟ್ಟಿನಲ್ಲಿ ದಿವ್ಯ ದೃಷ್ಟಿ ಬೇಕು, ಏನೇ ಆಗಲಿ ಮುಂದಾಲೋಚನೆ ಬೇಕು. ಇದೇ ತ್ರಿನೇತ್ರ, ರುದ್ರನೇತ್ರ. ಕೋಪ ಬಂದರೆ ನಾವು ಯಾರ ಮೇಲಾದರೂ ಭಾಳ ಭಯಾನಕವಾಗಿ ಕೆಂಡ ಕಾರ್ತೀವಿ, ಜಗಳ ಮಾಡ್ತೀವಿ. ಅದೇ ಪ್ರೀತಿ ಇದ್ದರೆ ಭಾಳ ಮುದ್ದಾಗಿ ಮಮತೆಯಿಂದ ಮಕ್ಕಳನ್ನ, ಚಿಕ್ಕವ್ರನ್ನ ಎಲ್ಲ ಮಾತಾಡಿಸ್ತೀವಿ. ಅದೇ ಯಾವುದಾದ್ರೂ ಆಘಾತ ಆದರೆ, ಆಘಾತ ಅಂದರೆ ಹೆಚ್ಚಾಗಿ ದುಡ್ಡು ಬಂದುಬಿಟ್ರೆ, ಹೆಚ್ಚಾಗಿ ಹಣ ಬಂದುಬಿಟ್ರೆ ನಾವು ಅದು ತಡ್ಕೊಳಕ್ಕಾಗಲ್ಲ. ಹಾಗೆ ಹೆಚ್ಚಾಗಿ ನಷ್ಟ ಆದರೆ ಆವಾಗ ತಡ್ಕೊಳಕ್ಕಾಗಲ್ಲ, ಹೃದಯಾಘಾತ ಇವೆಲ್ಲ ಆಗ್ತದೆ. ಇದೆಲ್ಲ ಹೆಂಗೆ ಗೊತ್ತಾಗುತ್ತೆ? ನಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ. ಬುದ್ಧಿ ಲೆಕ್ಕಾಚಾರ ಮಾಡುತ್ತೆ, ಬುದ್ಧಿ ಲೆಕ್ಕಾಚಾರ ಮಾಡುತ್ತೆ. ಪ್ರಾಣ ಅದಕ್ಕೆ ಸ್ಪಂದಿಸುತ್ತೆ, ಏರುಪೇರಾಗುತ್ತೆ ಪ್ರಾಣದಲ್ಲಿ. ಅಂದರೆ ಆಕರ್ಷಣೆ, ಆಕರ್ಷಣೆ, ವಿಕರ್ಷಣೆ, ಆಕರ್ಷಣೆ, ವಿಕರ್ಷಣೆ, ಹಾಗೆ ಏರುಪೇರು, ಲಬ್ ಡಬ್ ಲಬ್ ಡಬ್, ಹೃದಯ, ಶರೀರ ಎಲ್ಲ. ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಒಂದು ಪ್ರಜ್ಞೆ, ಅದೇ ದಿವ್ಯ ದೃಷ್ಟಿ, ಪ್ರಜ್ಞೆ ಅಂತಾರೆ ಅದನ್ನು. ಅದನ್ನೇ ತ್ರಿನೇತ್ರ ಅಂತಾರೆ, ಪಾರ್ವತಿ ಪರಮೇಶ್ವರ ಶಕ್ತಿ ಅಂತಾರೆ. ಪಾರ್ವತಿ ಪರಮೇಶ್ವರಿಗಿಂತ ದೊಡ್ಡವರು ಯಾರಿದ್ದಾರೆ ಜಗತ್ತಿನಲ್ಲಿ ಅಲ್ವಾ? ತ್ರಿನೇತ್ರ ಅಂದರೆ ಈ ಥರ ಕಣ್ಣಲ್ಲ, ಅದೊಂದು ದಿವ್ಯ ದೃಷ್ಟಿ. ಇಷ್ಟೊತ್ತು ಹೇಳಿದ್ದೀನಿ ಕತೆ, ದಿವ್ಯ ದೃಷ್ಟಿ. ಇವತ್ತು ಮನುಷ್ಯನಿಗೆ ಮೆದುಳು ಕೆಪಾಸಿಟಿ ಎಷ್ಟೋ ಕೋಟಿ ಪಟ್ಟು ಇದೆ. ಮೆದುಳು ಕೆಪಾಸಿಟಿ ಎಷ್ಟೋ ಕೋಟಿ, ಅದು 100 ಕೋಟಿ, 200 ಕೋಟಿ, 500 ಕೋಟಿ, 1000 ಕೋಟಿ ಲೆಕ್ಕ ಮಾಡೋಕ್ಕಾಗಲ್ಲ. ಅಷ್ಟು ಕೋಟಿ ಪಟ್ಟು, ಅಷ್ಟು ಸಾಮರ್ಥ್ಯ ಇದೆ ಮೆದುಳಿಗೆ. ಆದರೆ ನಾವು ಇವತ್ತು ಮನುಷ್ಯ ಯೂಸ್ ಮಾಡ್ತಾಯಿರೋದು ಕೇವಲ 10%ಕ್ಕಿಂತ ಕಡಿಮೆ, 10%ಕ್ಕಿಂತ ಕಡಿಮೆ. ದುರಾದೃಷ್ಟ ಅಂದರೆ ಆ ಥರ ಆಗಿದೆ ಇವತ್ತು ಇಲ್ಲಿ ಪರಿಸ್ಥಿತಿ. ಅದಕ್ಕೆ ಹಲವಾರು ಕಾರಣಗಳಿದೆ ಬಿಡ್ರಿ, ತುಂಬ ತುಂಬ ಕಾರಣ ಇದೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೆ. ಅದಕ್ಕೆ ತುಂಬ ಹಿಂದುಳಿದಾನೆ ಮನುಷ್ಯ. ಕಾರಣ ಸ್ವಾರ್ಥ, ಅರಾಜಕತೆ, ಎದುರುಪುಕ್ಕಲು, ಸರಿಯಾದ ಸ್ವಾತಂತ್ರ್ಯ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲ ಮನುಷ್ಯನಿಗೆ. ಎಲ್ಲರಿಗೂ ಹೆದರ್ಕೊಳ್ತಾನೆ, ಎಲ್ಲರಿಗೂ ಗುಲಾಮ್ನಾಗ್ತಾನೆ, ಎಲ್ಲರೂ ಕಾಲು ಎಳೆಯವರೇ ಅಕ್ಕಪಕ್ಕ ಇರ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಇಂಪ್ರೂವ್ ಆಗ್ತಿಲ್ಲ. ಎಷ್ಟೋ ಕೋಟಿ ಪಟ್ಟಿರೋ ಈ ಕೆಪಾಸಿಟಿನ ಕೇವಲ 10%ಕ್ಕಿಂತ ಕಡಿಮೆ ಯೂಸ್ ಮಾಡ್ತೀವಿ ಅಂದರೆ ದುರಾದೃಷ್ಟ. ಆದರೆ ಡಾಲ್ಫಿನ್ ಶಾರ್ಕ್ ಮೀನು ಅಂತೀವಿ, ಸಮುದ್ರದಲ್ಲಿರುತ್ತೆ, ಅದು 20% ಯೂಸ್ ಮಾಡುತ್ತೆ. ಬರೀ 20% ಅಂದರೆ ಅವು ಹೆಂಡ್ತಿ ಗಂಡ ಸಂಗಾತಿಗಳು, ಹೆಂಡ್ತಿ ಗಂಡ ಅಥವಾ ಲವರ್ಸು ದೂರ ಆಗಿಬಿಡ್ತಾರೆ. ದೂರ ಆಗಿಬಿಟ್ರೆ ಅವು ಸುಮಾರು 2 ವರ್ಷಕ್ಕೆ, 3 ವರ್ಷಕ್ಕೆ, 5 ವರ್ಷಕ್ಕೆ, 10 ವರ್ಷಕ್ಕೆ ಒಂದು ಸಾರಿ ಎರಡೂ ಸೇರ್ತವೆ ಒಂದು ಕಡೆ. ಅವು ಸೇರಬೇಕಾದ್ರೆ ಇದೆಲ್ಲೋ ಈಸ್ಕೊಂಡು ಈಸ್ಕೊಂಡು ಬೇಟಾಡ್ಕೊಂಡು ಒಟ್ಟಾಗಿರ್ತದೆ ಎಲ್ಲೋ, ಅದೆಲ್ಲೋ ಬೇಟಾಡ್ಕೊಂಡು ಈಸ್ಕೊಂಡು ಈಸ್ಕೊಂಡು ಅದೆಲ್ಲೋ ಒಟ್ಟಾಗಿರ್ತದೆ. ಎಷ್ಟೋ ಕಿಲೋಮೀಟ್ರ್ಗಳು ದೂರದಲ್ಲಿರುತ್ತೆ ಅದು. ಅದಕ್ಕೆ ಇದಕ್ಕೂ ಡಿಸ್ಟೆನ್ಸ್. ಅವೆರಡೂ ಸೇರಬೇಕಾದ್ರೆ ಒಂದು ಕಡೆ ತಮ್ಮ ಬ್ರೈನಿಂದ ಸಿಗ್ನಲ್ಸ್ ಕಳಿಸುತ್ತೆ, ಇಲ್ಲಿಂದ ಸಿಗ್ನಲ್ಸ್.
ಅದನ್ನು ಟೆಲಿಪತಿ ಅಂತೀವಿ. ಸಂವೇದನಾಶೀಲ ಶಕ್ತಿ ತರಂಗಗಳನ್ನು ಕಳಿಸುತ್ತೆ, ಮೆಸೇಜ್ ಕಳಿಸುತ್ತೆ ಇಲ್ಲಿಂದ. ಅದು ಹೋಗಿ ಅದಕ್ಕೆ ತಲುಪುತ್ತೆ, ಅದು ಕಳಿಸಿದ್ರೆ ಇದಕ್ಕೆ ತಲುಪುತ್ತೆ. ಆಮೇಲೆ ಎಲ್ಲಿದ್ದಾವಂತ ಹತ್ರ ಸೇರ್ಕೊಳ್ತವೆ, ಹತ್ರ ಸೇರ್ಕೊಳ್ತವೆ, ಹತ್ರ ಸೇರ್ಕೊಳ್ತವೆ ಮೆಸೇಜ್ಗಳ ಮೂಲಕ. ಅಷ್ಟು ಸಾಮರ್ಥ್ಯ ಇದೆ. ಅದರ ಬ್ರೈನ್ ಕೆಪಾಸಿಟಿ ಕೇವಲ 20% ಅಷ್ಟೆ. ಅಂದರೆ ಮನುಷ್ಯನಿಗಿಂತೂ ಡಬಲ್. ಬರೀ 20%ಗೆ ಅಷ್ಟು ಜ್ಞಾನ ಇದೆ ಅದಕ್ಕೆ. ಆದರೆ ಮನುಷ್ಯನ ಮೆದುಳಲ್ಲಿ ಕೋಟಿ, ಎಷ್ಟೋ ಕೋಟಿ ಪಟ್ಟು ಸಾಮರ್ಥ್ಯ ಇದೆ. ಆದರೆ ಉಪಯೋಗಿಸ್ಕೊಳ್ತಾ ಇರೋದು ಕೇವಲ 10%ಗಿಂತ ಕಡಿಮೆ. ಕಾರಣ ದುರಾದೃಷ್ಟ, ಸರಿಯಾದ ಶಿಕ್ಷಣ ಇಲ್ಲ ಇವತ್ತು ಸ್ಕೂಲುಗಳಲ್ಲಿ. ಸ್ಕೂಲುಗಳಲ್ಲಿ ಸರಿಯಾದ ಶಿಕ್ಷಣ ಇಲ್ಲ. ಕಾರಣ ರಾಜಕೀಯ. ಆಯಾ ರಾಜಕೀಯ ಪಕ್ಷಗಳು ಅಧಿಕಾರಕ್ಕೆ ಬಂದರೆ ಪುಸ್ತಕಗಳಲ್ಲಿರೋದು ಎತ್ತಾಕ್ಬಿಡ್ತಾರೆ. ಅವರು ಅವ್ರಿಗೇನು ಬೇಕದು ತಿರ್ಚ್ಕೊಂಡು ಅವ್ರಿಗೇನು ಬೇಕೋ ಅಂಥ ಕವಿಗಳನ್ನು, ಅಂಥ ಲೇಖಕರನ್ನ ಇಟ್ಕೊಬಿಡ್ತಾರೆ. ಪ್ರತಿಭೆಗಳಿಗೆ ಅವಕಾಶ ಇರಲ್ಲ ಇಲ್ಲಿ. ಅವ್ರಿಗೆ ಯಾರು ಬೇಕೋ ಅವರು ದಡ್ರನ್ನೇ. ಇನ್ನೇನು ರಾಜಕೀಯ ವ್ಯಕ್ತಿಗಳ ಜೊತೆಯಲ್ಲಿ ಯಾರಪ್ಪ ಇರ್ತಾರೆ ಅಂತ ಇಂಥವರೇ ಎಲ್ಲ. ಯಾರೋ ಒಬ್ಬರೋ ಇಬ್ಬರೋ ಒಳ್ಳೆಯವ್ರು ಇರ್ಬೋದು ಅಷ್ಟೆ. ರಾಜಕೀಯ ವ್ಯಕ್ತಿಗಳು ಯಾರೋ ಒಬ್ಬರೋ ಇಬ್ಬರೋ ಒಳ್ಳೆಯವರು, ಲೇಖಕರು ಅವ್ರ ಜೊತೆಲಿರೋರು ಯಾರೋ ಒಬ್ಬರೋ ಇಬ್ಬರೋ ಒಳ್ಳೆಯವರು. ಅಲ್ಲೇನು ನಡೆಯುತ್ತೆ ಒಳ್ಳೆಯವ್ರದ್ದು? ಒಳ್ಳೆಯವ್ರದ್ದು ಏನೂ ನಡೆಯಲ್ಲ, ಎಲ್ಲ ಅಂತ ಇಂಥವ್ರದ್ದೇ ನಡೆಯೋದು. ಆವಾಗ ಅವ್ರಿಗೆ ಇಷ್ಟ ಬಂದಂಗೆ ಬರೀತಾರೆ ಗ್ರಂಥ ಪುಸ್ತಕಗಳು. ಅದು LKG ಇರಲಿ, pre-KG ಇರಲಿ, ಹೈಸ್ಕೂಲಲ್ಲಿ, ಯೂನಿವರ್ಸಿಟಿ ಇರಲಿ, ಬರೀತಾರೆ. ಅವ್ರು ಬರ್ದಂಗೆ ಅಲ್ಲಿರೋ ಪೀಠಾಧಿಪತಿಗಳು, ಪ್ರಿನ್ಸಿಪಾಲ್ಗಳು, ಲೇಖಕರು, ಅವ್ರ ಪ್ರೆಸಿಡೆಂಟುಗಳು ಎಲ್ಲ ಅವರೇ, ಅವ್ರದ್ದೇ ಟೀಮ್. ಅವ್ರಿಗೆ ಇಷ್ಟ ಬಂದಂಗೆ ಬರೀತಾರೆ. ಸತ್ಯ ಯಾರಿಗೂ ಬೇಕಿಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಅವ್ರು ಬರೀತಾರೆ. ಸಿದ್ಧಾಂತಗಳು ಅವ್ರದ್ದೇ ಸಿದ್ಧಾಂತ. ಹಂಗೆ ಮಾಡಿ ಮಾಡಿ ಇವತ್ತು ಯಾರಿಗೂ ಎಜುಕೇಷನ್ ಅಷ್ಟಿಲ್ಲ, ಇಲ್ಲ ರೀ. ಅದಕ್ಕೆ ನಾವು ಅಟ್ಲೀಸ್ಟ್ ನಮ್ಮ ಬುದ್ಧಿನೇ ನಮಗಿರ್ಬೇಕು, ನಮ್ಮ ಬುದ್ಧಿ ನಮಗಿರ್ಬೇಕು. ನಾವು ಏನು ಈ ದೇಶಕ್ಕೆ ಕೊಟ್ಟಿದ್ದೀರ ಅನ್ನೋದು ಮುಖ್ಯ ಅಲ್ಲ, ನಾವೇನು ಕೊಟ್ಟಿವಿ ಈ ದೇಶಕ್ಕೆ ಅನ್ನೋದು ಮುಖ್ಯ ಅಲ್ಲ. ಸಾರಿ, ಈ ದೇಶ ನಮಗೇನು ಕೊಟ್ಟಿದೆ ಅನ್ನೋದು ಮುಖ್ಯ ಅಲ್ಲ. ಈ ದೇಶ, ಈ ಜನಗಳು, ಈ ಪ್ರಪಂಚ ನಮಗೇನು ಕೊಟ್ಟಿದೆ ಅನ್ನೋದು ಮುಖ್ಯ ಅಲ್ಲ, ನಾವೇನು ಕೊಟ್ಟಿದ್ದೀವಿ ಈ ಜಗತ್ತಿಗೆ ಅನ್ನೋದು ಮುಖ್ಯ, ಈ ದೇಶಕ್ಕೆ ಏನು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ. ಅಂದರೆ ಯಾವಾಗೂ ನಾವು ಏನಾದರೂ ಮಾಡಬೇಕು ಈ ಜಗತ್ತಿಗೆ, ಈ ಪ್ರಕೃತಿ ಸೇವೆ ಮಾಡಬೇಕು ಅಂತ ಆಲೋಚನೆ ಮಾಡಬೇಕು. ಅದೇ ಅವ್ರ ಮೇಲೆ ಇವ್ರ ಮೇಲೆ ನಾವು ಚಾಡಿ ಹೇಳ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನಕ್ಕೆ ಬರೋದಿಲ್ಲ. ನಾನೇನೋ ನಿಮಗೆ ಜ್ಞಾನ ಕೊಡಬೇಕು, ಅದು ಇಷ್ಟು ಮಾತಾಡ್ತೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಹೇಳ್ತೀನಿ ಅವ್ರ ಬಗ್ಗೆ, ಇವ್ರ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಗೊತ್ತಾಯ್ತಾ? ಇಲ್ಲಾಂದರೆ ನನಗೆ ಯಾಕೆ ಬೇಕು ಅವ್ರದ್ದು ಇವ್ರದ್ದು ನನ್ನ ಮೈಂಡಲ್ಲಿ ಯಾಕೆ ಹಾಕ್ಕೊಳ್ಳಿ. ಸ್ವಾಮಿ ನಾರಾಯಣ ಅಂತ ನಾನು ಧ್ಯಾನ ಮಾಡಿಕೊಂಡು ಯಾವಾಗೂ ನಾನು ಶರೀರ ಬಿಟ್ಟು ಸಮಾಧಿಯಲ್ಲಿರ್ತೀನಿ. ಆದರೆ ಈ ಜಗತ್ತಿಗೆ ಜ್ಞಾನ ಕೊಡಬೇಕಲ್ಲ ಅಂತ ಯೂಟ್ಯೂಬಲ್ಲಿ ಕೂತ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಇನ್ನೇನಲ್ಲ. ನಾನು ಯಾರ ಹತ್ರ ಮಾತಾಡೋನಲ್ಲ, ಎಲ್ಲಿ ತಿರುಗಾಡೋನಲ್ಲ. ಒಂದು ವೇಳೆ ಮನೆಯಿಂದ ಹೊರಗಡೆ ಹೋದರೆ ಏನೋ ಮುಖ್ಯವಾದ ಕಾರ್ಯ ಆಗಿರಬೇಕು, ಇಲ್ಲಾಂದರೆ ಸುಮ್ಮನೆ ಹೊರಗಡೆ ಹೋಗಲ್ಲ.
ಏನೋ ತಿಳ್ಕೊಳ್ಳಿ ನೀವೆಲ್ಲ. ಕುಂಡಲಿನಿ ಸಾಧನೆ ಇದೆ, ಸಪ್ತಚಕ್ರಗಳ ಸಾಧನೆ ಇದೆ, ಒರಿಜಿನಾಲಿಟಿಯಾಗಿ ಕಲಿಸ್ಬೇಕು. ಎಷ್ಟೋ ಮಂದಿ ಕ್ಲಾಸ್ ಕೊಡ್ತಾರೆ, ಗುರುಗಳಿದ್ದಾರೆ ಯೂಟ್ಯೂಬಲ್ಲೆಲ್ಲ, ಎಲ್ಲ ಕಡೆ ಇದ್ದಾರೆ ಗುರುಗಳು, ಇಲ್ಲ ಅಂತಲ್ಲ. ಅವರಲ್ಲಿ ಪ್ರಾಮಾಣಿಕರು ಇರ್ತಾರೆ, ಇದ್ದಾರೆ, ಇಲ್ಲ ಅನ್ನಲ್ಲ ನಾನು. ನೀವು ಯಾವುದೇ ಗುರುಗಳ ಹತ್ರ ಕಲೀರಿ, ಆದರೆ ಗುರುಗಳ ಹತ್ರ ಕಲಿಯೋದಕ್ಕೆ ಮುಂಚೆ ಅವ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳಿ, ಒಂದಷ್ಟು ತಿಳ್ಕೊಳ್ಳಿ, ಒಳ್ಳೆ ಆಲೋಚನೆ ಮಾಡಿ ಆಮೇಲೆ ಅವ್ರ ಹತ್ರ ಸೇರ್ಕೊಳ್ಳಿ, ವಿದ್ಯೆ ಕಲೀರಿ. ಇಲ್ಲಾಂದರೆ ಟೈಮ್ ಎಷ್ಟಾಗ್ಬಿಡುತ್ತೆ, ಅವ್ರ ಹತ್ರ ಇವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಸುತ್ತಾ ಇದ್ದರೆ ಟೈಮ್ ಎಷ್ಟಾಗ್ಬಿಡುತ್ತೆ. ಆಮೇಲೆ ವಯಸ್ಸಾಗೋಗಿರುತ್ತೆ, ತಲೆ ಕೂದಲೆಲ್ಲ ಬೆಳಗಾಗಿರುತ್ತೆ, ಆಯುಸ್ ಮುಗ್ದೋಗಿರುತ್ತೆ. ಆವಾಗ ಏನು ಮಾಡ್ತೀರಿ? ಟೈಮ್ ಎಷ್ಟಾಗಿರುತ್ತೆ, ಸಾಧನೆ ಆಗಿರಲ್ಲ ಅಲ್ವಾ? ಓಕೆ ಅವರೇ, ಇದು ಆಜ್ಞೆ ಚಕ್ರ, ಆರನೇ ಚಕ್ರ. ಇಲ್ಲಿವರೆಗೂ ಸಾಮಾನ್ಯವಾಗಿ ನಾವು ಪಾಠ ಮಾಡುವುದು ಫಿಸಿಕಲ್ಲಾಗಿ ಶರೀರಕ್ಕೆ ಸಂಬಂಧಪಟ್ಟಿದ್ದು. ಇನ್ನೇನಾದರೂ ಏಳನೇ ಚಕ್ರ ಇರುತ್ತೆ. ಈ ಎಲ್ಲ ಚಕ್ರಗಳಲ್ಲಿ ನಾವು ಸತ್ಯನಿಷ್ಠೆ, ಆಧ್ಯಾತ್ಮಿಕವಾಗಿ ಪಾರಮಾರ್ಥಿಕವಾಗಿ ನಾವು ಸಕ್ಸಸ್ ಆಗಿದ್ದರೆ, ಈ 6 ಚಕ್ರ ಸಕ್ಸಸ್ ಆಗಿದರೆ ಇಡೀ ನಾವು 3 ಲೋಕಗಳಿಗೆ ನಾವೇ ಡಾನ್ ಅಂತ ಹೇಳ್ಬೋದು, ಲೀಡರ್, ಮಾಸ್ ಲೀಡರ್. ಇನ್ನೂ 7ನೇ ಚಕ್ರ ಇದೆ ಬಿಡಿ, ಅದು ಎಲ್ಲಕ್ಕೂ ಮೀರಿದ್ದು ಅಂತಾರೆ ಸಹಸ್ರಾರು ಪರಬ್ರಹ್ಮ ಶಕ್ತಿ ಅದು. ಓಕೆ ಅವರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹಾಕ್ಕೊಳ್ಳಿ. ಏನಾದರೂ ಕುಂಡಲಿನಿ ಸಾಧನೆ, ಸಪ್ತಚಕ್ರಗಳ ಸಾಧನೆ ನೀವು ಆನ್ಲೈನ್ ಕ್ಲಾಸ್ನಲ್ಲಿ ಎಲ್ಲ ತಿಳ್ಕೊಬೋದು. ಸೀಕ್ರೆಟ್ಸ್ ಇರುತ್ತೆ ಆನ್ಲೈನ್ ಕ್ಲಾಸಲ್ಲಿ, ಬೀಜಾಕ್ಷರ ಮಂತ್ರಗಳು, ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ, ಹಾಗೆ ಯಂತ್ರ ತಂತ್ರ ಮಂತ್ರ ವಿದ್ಯೆಗಳು, ಬ್ರಹ್ಮಜ್ಞಾನ ಎಲ್ಲ ಆನ್ಲೈನ್ ಕ್ಲಾಸಲ್ಲಿರುತ್ತೆ. ಇಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಟೈಮ್ ಇರಲ್ಲ. ನೀವೇ ನೋಡಿದ್ರಲ್ಲ, ಈಗಲೇ ಟೈಮ್ ಆಗೋಯ್ತು, ಗೊತ್ತಾಯ್ತಲ್ಲ? ನಂಬರ್ ತಗೊಳ್ಳಿ, ಕ್ಲಾಸ್ಗೆ ಜಾಯ್ನ್ ಆಗಿ ಇಷ್ಟ ಇರೋರು. ಓಕೆನಾ? ನಿಮಗೆ ಒಳ್ಳೇದಾಗಲಿ, ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಿಮ್ಗೆ ಒಳ್ಳೆಯ ಬುದ್ಧಿ ಜ್ಞಾನ ಬರಲಿ, ಒಳ್ಳೆಯ ಜ್ಞಾನ ಬರಲಿ, ಕಷ್ಟಗಳು ನಿವಾರಣೆ ಆಗಲಿ ಅಂತ ನಾನು ಬಯಸ್ತೀನಿ ನಿಮಗೆ. ನನ್ನ ಆಶೀರ್ವಾದ ನಿಮ್ಮೆಲ್ಲರಿಗಿರಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವರು.